ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕುಷ್ಮಾಂಡ ದೇವಿಯ ಪೂಜೆ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಪೂಜೆಯ ಸಮಯ, ನೈವೇದ್ಯ, ಬಣ್ಣ ಮತ್ತು ಈ ಕುಷ್ಮಾಂಡ ದೇವಿಯ ಕಥೆಯನ್ನು ತಿಳ್ಕೊಂಡಿದ್ದೀರಾ. ಈ ವಿಡಿಯೋದಲ್ಲಿ ಇನ್ನಷ್ಟು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕುಷ್ಮಾಂಡ ದೇವಿಯ ಪೂಜೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ದೇವಿ ಸೂರ್ಯನಿಗೆ ಸರಿಸಮಾನವಾದಂಥ ತೇಜಸ್ಸನ್ನು ಹೊಂದಿದ್ದಾರೆ. ಅಲ್ಲದೆ ಸೂರ್ಯನನ್ನು ನಿಗ್ರಹಿಸುವಂಥ ಶಕ್ತಿಯನ್ನು ಹೊಂದಿದ್ದಾರೆ. ಆ ಕಾರಣದಿಂದ ಈ ದೇವಿಯ ಪೂಜೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಸೃಷ್ಟಿ ಉದಯಿಸೋ ಮುನ್ನ ಎಲ್ಲ ಕಡೆ ಅಂಧಕಾರ ಆವರಿಸಿತ್ತು. ಆಗ ಈ ದೇವಿ ತನ್ನ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ರು. ಆದ್ದರಿಂದ ಇವರನ್ನ ಆದಿಶಕ್ತಿ, ಆದಿ ಸ್ವರೂಪ ಅಂತ ಕರೆಯಲಾಗತ್ತೆ. ನವರಾತ್ರಿ ನಾಲ್ಕನೇ ದಿನ ಈಕೆಯನ್ನು ಪೂಜೆ ಮಾಡೋದ್ರಿಂದ ಸೂರ್ಯದೇವನ ಆಶೀರ್ವಾದದ ಜೊತೆಗೆ ಜ್ಞಾನ, ಶಕ್ತಿ, ಆರೋಗ್ಯ ವೃದ್ಧಿಯಾಗತ್ತೆ. ರೋಗ ರುಜಿನಗಳು ಕೂಡ ದೂರ ಆಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಗುವಿಗೆ ಎಂಥ ಶಕ್ತಿ ಇದೆ ಅಂತ. ಹಾಗೆಯೇ ಈ ದಿನ ಪ್ರತಿಯೊಬ್ಬ ಹೆಣ್ಣನ್ನು ಕೂಡ ಆದಿಶಕ್ತಿಯ ಸ್ವರೂಪದಲ್ಲೇ ನೋಡಲಾಗತ್ತೆ. ಪ್ರತಿಯೊಬ್ಬ ಹೆಣ್ಣು ಕೂಡ ಸೃಷ್ಟಿಯ ಶಕ್ತಿಯನ್ನು ತನ್ನ ಒಡಲಿನಲ್ಲಿ ಇಟ್ಟುಕೊಂಡವರು. ಆ ಕಾರಣದಿಂದ ಈ ದೇವಿಯ ಪೂಜೆ ತುಂಬಾ ವಿಶೇಷ ಅಂತ ನಾನು ಹೇಳಿದ್ದು. ಅಲ್ಲದೆ ಭೂಮಿಯ ಮೇಲಿನ ಕತ್ತಲೆಯನ್ನು ನಿವಾರಿಸಲು ಈ ದೇವಿ ಸೂರ್ಯನ ಸ್ಥಾನದಲ್ಲಿ ನಿಲ್ತಾರೆ. ಅವರ ಪ್ರಕಾಶದಿಂದಲೇ ಎಲ್ಲ ಕಡೆ ಬೆಳಕು ಮತ್ತು ಜ್ಞಾನ ಹರಡುತ್ತೆ. ಪುರಾಣದ ಪ್ರಕಾರ ಎಲ್ಲ ಕಥೆಗಳು ಕೂಡ ನಮ್ಮ ಜೀವನಕ್ಕೆ ಸಂಬಂಧ ಹೊಂದಿರುತ್ತೆ. ಅಂದರೆ ದೇವತೆಗಳು ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡ್ತಾ ಇರ್ತಾರೆ. ನಾವು ಮನುಷ್ಯರು ನಮ್ಮ ಜೀವನದಲ್ಲಿ ಎದುರಾಗುವಂಥ ಕಷ್ಟಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಈ ದಿನ ಸಂಜೆ ಪೂಜೆ ಎಲ್ಲ ಆದಮೇಲೆ ಹೆಣ್ಣು ಮಕ್ಕಳನ್ನ ಮನೆಗೆ ಕರೆದು ಕುಂಕುಮ ಕೊಡಬೇಕು ಅಥವಾ ಹುಡಿ ತುಂಬೋದನ್ನು ಮಾಡಿ. ಇನ್ನೂ ಯಾರಾದರೂ ಗೌರಿ ಬಾಗಿಣ ತಗೊಂಡಿಲ್ಲ, ಕೊಟ್ಟಿಲ್ಲ ಅಂದರೆ ಈ ದಿನ ಕೊಡಿ, ತುಂಬಾ ಒಳ್ಳೆಯದು. ಸರಳವಾಗಿ ನವರಾತ್ರಿ ಆಚರಣೆ ಮಾಡ್ತಾ ಇರುವಂಥವ್ರು ಅಕ್ಕಪಕ್ಕದ ಮನೆಯ ಹೆಣ್ಮಕ್ಳನ್ನ ಕರೆದು ಈ ದಿನ ನೀವೇನು ಪ್ರಸಾದ ಮಾಡಿರ್ತೀರೋ ಅದನ್ನು ಅವ್ರಿಗೆ ತಿನ್ನೋಕೆ ಕೊಟ್ಟು ಫಲ ತಾಂಬೂಲನ ಕೊಟ್ಟು ಅವರಿಂದ ಆಶೀರ್ವಾದ ತಗೊಳ್ಳಿ, ತುಂಬಾ ಒಳ್ಳೆಯದು. ಅಲ್ಲದೆ ಈ ದಿನ ಪೂಜೆಗೆ ಈ ಒಂದು ವಸ್ತುವನ್ನು ಇಡಲೇಬೇಕು. ಅದೇನು ಅಂದರೆ ಒಂದು ಚಿನ್ನದ ಒಡವೆ, ಯಾವುದಾದ್ರೂ ಪರವಾಗಿಲ್ಲ. ಕೆಲವರು ಕಮೆಂಟ್ ಮಾಡಬೇಡಿ, ನಮ್ಮ ಮನೇಲಿ ಏನೂ ಇಲ್ಲ ಅಂತ, ದಯವಿಟ್ಟು ಆ ರೀತಿ ಅನ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಚಿನ್ನದ ಒಡವೆಗಳೇ ಇಲ್ಲದೇ ಇರೋರು ಏನಿಟ್ಟು ಪೂಜೆ ಮಾಡಬೇಕು ಅಂತ ಕೂಡ ನೀವು ಕೇಳ್ತೀರಾ. ಈ ವರ್ಷ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಮುಂದಿನ ವರ್ಷಕ್ಕೆ ಅಮ್ಮ ಅನುಕೂಲ ಮಾಡಿಕೊಡ್ತಾರೆ. ಮುಂದಿನ ವರ್ಷ ಬೇಕಾದರೆ ನೀವು ಚಿನ್ನದ ಒಡವೆ ಇಟ್ಟು ಪೂಜೆ ಮಾಡ್ಬೋದು. ಚಿನ್ನದ ಒಡವೆನೇ ಯಾಕೆ ಇಡಬೇಕು ಅಂತಂದರೆ ಸೂರ್ಯನ ಬಲ, ಸೂರ್ಯನ ಆಶೀರ್ವಾದ, ಸೂರ್ಯನ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಬೇಕೇ ಬೇಕು. ಜಾತಕದಲ್ಲಿ ಸೂರ್ಯನ ಬಲ ಚೆನ್ನಾಗಿದ್ದರೆ ಅಲ್ಲದೆ ಆರೋಗ್ಯ ಚೆನ್ನಾಗಿರಬೇಕು, ಒಂದು ಗಿಡ ಚೆನ್ನಾಗಿ ಬೆಳಿಬೇಕು, ಹೂ ಬಿಡಬೇಕು, ಹಣ್ಣು ಕಾಯಿ ಎಲ್ಲ ಬೇಕು ಅಂತಂದರೆ ಸೂರ್ಯನ ಬೆಳಕು ಅತಿ ಅವಶ್ಯಕ. ಸೂರ್ಯನಿಲ್ಲದೆ ಇಡೀ ಸೃಷ್ಟಿನೇ ಇಲ್ಲ. ಈ ತಾಯಿ ಕೂಡ ಅಷ್ಟೇ ಸೂರ್ಯನ ಸರಿಸಮಾನವಾದ ತೇಜಸ್ಸನ್ನು ಹೊಂದಿರುವಂಥವ್ರು. ಹಾಗಾಗಿ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ಸೂರ್ಯನ ಬಲ ಅನ್ನೋದು ಅತಿ ಅವಶ್ಯಕವಾಗಿ ಬೇಕೇ ಬೇಕು. ಆರೋಗ್ಯಕ್ಕೂ ಬೇಕು, ನಮ್ಮ ಜೀವನಕ್ಕೂ ಬೇಕು, ನಮ್ಮ ಜಾತಕದಲ್ಲೂ ಕೂಡ ಸೂರ್ಯನ ಬಲ ಚೆನ್ನಾಗಿದ್ದರೆ ಪ್ರತಿಯೊಂದರಲ್ಲೂ ಕೂಡ ನಮಗೆ ಜಯ ಸಿಗುತ್ತೆ. ಹಾಗಾಗಿ ಚಿನ್ನ ಸೂರ್ಯನ ತತ್ವ ಇರುವಂಥದ್ದು. ತುಂಬ ಜನ ಹೇಳ್ತಾ ಇರ್ತೀರ, ಒಡವೆ ತೊಗೋಬೇಕು ಅನ್ಕೋತೀವಿ, ಆಗೋದೇ ಇಲ್ಲ, ಒಡವೆ ಅಡ ಇಟ್ಟಿದ್ದೀವಿ, ಬಿಡ್ಸೋಕ್ಕಾಗ್ತಾ ಇಲ್ಲ, ಎಷ್ಟೋ ವರ್ಷ ಆಯಿತು ಅಂತೆಲ್ಲ ಹೇಳ್ತಾ ಇರ್ತೀರಲ್ಲ. ಈ ದಿನ ತಾಯಿ ಕೂಷ್ಮಾಂಡ ದೇವಿಯನ್ನು, ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಮುಂದಿನ ವರ್ಷದ ಒಳಗಾಗಿ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗಿರುತ್ತೆ. ನೀವು ಒಡವೆ ತಗೋಬೇಕು ಅಂದ್ಕೊಂಡಿದ್ರೆ ಖಂಡಿತ ತಗೊಳ್ತೀರಾ, ಅಡ ಇಟ್ಟಿರೋ ಒಡವೆ ಬಿಡಿಸ್ಬೇಕು ಅಂದ್ಕೊಂಡಿದ್ರೆ ಖಂಡಿತ ಬಿಡಿಸ್ತೀರಾ. ಮತ್ತು ಒಡವೆನ ಆಗಾಗ ಇಡುವಂಥ ಪರಿಸ್ಥಿತಿಗಳು ಕೂಡ ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ಸರಳವಾದ ಮಾರ್ಗಗಳು, ಇದನ್ನು ನಾವು ನಂಬಿಕೆಯಿಂದ ಮಾಡಬೇಕು ಅಷ್ಟೇ. ಎರಡು ವೀಳ್ಯದೆಲೆ ತಗೊಳ್ಳಿ, ಅದರ ಮೇಲೆ ನಿಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಪರವಾಗಿಲ್ಲ, ಸಣ್ಣದೋ ದೊಡ್ಡದೋ ಒಂದು ಒಡವೆನ ಅದ್ರ ಮೇಲಿಟ್ಟು ಒಂದು ಪ್ಲೇಟಲ್ಲಿ ಅದನ್ನು ಇಟ್ಟು ಅರಿಶಿನ ಕುಂಕುಮ ಹಾಕಿ ಒಂದು ಕೆಂಪು ಹೂವನ್ನು ಇಟ್ಟು ಪೂಜೆ ಮಾಡಿ. ನೀವು ಉಪಯೋಗಿಸಿರುವಂಥ ಒಡವೆ ಆದರೆ ಅದನ್ನು ತೊಳೆದ್ಬಿಟ್ಟು ನೀವು ಪೂಜೆಗಿಡಬೇಕು ಯಾವಾಗಲೂ ಅಷ್ಟೇ. ಅಥವಾ ಈಗಾಗಲೇ ಕೆಲವರು ಕಳಸದ ಅಲಂಕಾರಕ್ಕಾಗಿ ಚಿನ್ನದ ಒಡವೆಗಳನ್ನ ಹಾಕಿದರೆ ಅಂಥವರು ಮತ್ತೆ ಇಡೋ ಅವಶ್ಯಕತೆ ಇಲ್ಲ. ಏನು ಬೇಕಾದರೂ ಆಗಿರ್ಬೋದು. ಈಗ ಲಕ್ಷ್ಮಿ ಮೊಗಸಿರಿಯನ್ನು ನೀವು ಕಳಸಕ್ಕೆ ತೊಡಸಿರ್ತೀರ ಅಂದರೆ ಮೊಗಸಿರಿಗೆ ಮೂಗುತಿ ಹಾಕಿರ್ತೀರ, ಓಲೆ ಹಾಕಿರ್ತೀರ, ಅದು ಚಿನ್ನದ್ದೇ ನೀವು ಹಾಕಿದ್ದೀರಾ ಅಂದರೆ ನೀವು ಮತ್ತೆ ಚಿನ್ನದ ಒಡವೆ ಇಡುವಂಥ ಅವಶ್ಯಕತೆ ಇಲ್ಲ. ಹೇಗಿದ್ದರೂ ಆಲ್ರೆಡಿ ನೀವು ಚಿನ್ನ ಹಾಕಿದ್ದೀರಾ, ನೀವು ಪೂಜೆ ಮಾಡಿ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಯಾರಾದರೂ ಇಟ್ಟಿಲ್ಲ, ಹಾಗೆ ನಾವು ಬರೀ ಕಳಸ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ ಅನ್ನೋರು ಒಂದು ಚಿನ್ನದ ಒಡವೆನ ಈಗ ನಾನು ಹೇಳಿರೋ ರೀತಿಯಲ್ಲಿ ಇಟ್ಟು ನಾಳೆ ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗತ್ತೆ ಇದರಿಂದ. ಹಾಗೆ ಈ ನವರಾತ್ರಿಯಲ್ಲಿ ಶಕ್ತಿ ದೇವಿ ದೇವಸ್ಥಾನಗಳಿಗೆ ಮಡಿಲಕ್ಕಿ ಕೊಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ನಾಳೆ ಕೊಡ್ಬೋದು. ಈ ರೀತಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ತಾಯಿ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಿ, ಅವರ ಆಶೀರ್ವಾದ ಖಂಡಿತ ಸಿಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾಳೆಯ ಬಣ್ಣ ಹಳದಿ ಬಣ್ಣ. ಪೂಜೆಗೆ ಹಳದಿ ಅಥವಾ ಕೆಂಪು ಬಣ್ಣದ ಹೂಗಳನ್ನು ಉಪಯೋಗಿಸ್ಬೋದು. ಸೇವಂತಿಗೆ ಹೂವು ಅಥವಾ ಕೆಂಪು ದಾಸವಾಳ, ರೋಸ್ ಆಗಿರಲಿ, ಗಣಗ್ಲೆ ಹೂವಾಗಿರಲಿ, ಮಲ್ಲಿಗೆ ಹೂವಾಗಿರಲಿ, ಪ್ರತಿಯೊಂದನ್ನು ಕೂಡ ಉಪಯೋಗಿಸ್ಬೋದು. ನೈವೇದ್ಯಕ್ಕೆ ಬೂದುಗುಂಬಳಕಾಯಿ ಹಲ್ವ ಮಾಡಿ ಅಥವಾ ಮಾಲ್ಪುವ ಮಾಡಿ. ಮಾಲ್ಪುವ ಅಂದರೆ ನಮ್ಮ ಕಡೆ ನೀರು ಕಜ್ಜಾಯ ಅಂತ ಹೇಳ್ತಾರೆ, ಅದನ್ನು ಮಾಡ್ಬೋದು. ಅಥವಾ ಕಜ್ಜಾಯನೂ ಕೂಡ ಮಾಡಿ ದೇವಿಗೆ ನೈವೇದ್ಯವಾಗಿಡ್ಬೋದು. ಈ ನವರಾತ್ರಿಯಲ್ಲಿ ಪ್ರತಿದಿನ ಮೊಸರನ್ನ ನೈವೇದ್ಯಕ್ಕೆ ಇಡ್ಬೋದು. ಅದ್ರ ಜೊತೆಗೆ ಈ ರೀತಿ ಇನ್ನೇನಾದರೂ ಸಿಹಿ ತಿಂಡಿಗಳನ್ನ ಮಾಡಿ ನೀವು ನೈವೇದ್ಯ ಮಾಡಬಹುದು. ಇದಿಷ್ಟು ಕೂಡ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡುವಂಥ ವಿಶೇಷವಾದ ವಿಧಾನ ಅಂತಲೇ ಹೇಳ್ಬೋದು. ನಂಬಿಕೆಯಿಂದ ಮಾಡಿ ನೋಡಿ, ಖಂಡಿತ ಒಳ್ಳೆ ಫಲಗಳೇ ಸಿಗುತ್ತೆ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?